ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಇಡೀ ವರ್ಷದ ರೀಡಿಂಗ್, 2025ರ ರೀಡಿಂಗ್ ಅಸ್ಟ್ರಾಲಜಿಕಲ್ ಮತ್ತು ಟ್ಯಾರೋ ಕಾರ್ಡ್ ಮುಖಾಂತರ ಎರಡನ್ನೂ ಟ್ಯಾಲಿ ಮಾಡಿ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಇದು ಕೂಡ ಜನರಲ್ ರೀಡಿಂಗ್, ನಿಮಗೆ ಅನ್ವಯಿಸುತ್ತಾ ಅಥವಾ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ ಅಂತ ಹೇಳ್ತೀನಿ. ವೃಷಭ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಮತ್ತು ಅಸ್ಟ್ರಾಲಜಿಕಲ್ ಚಾರ್ಟ್ನ ನೋಡಿದಾಗ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಶುಕ್ರ ತುಂಬ ಒಳ್ಳೆ ಸ್ಥಾನದಲ್ಲಿದ್ದಾನೆ ಅಂತ ಹೇಳ್ಬೋದು. Because of sun card ಬಂದಿದೆ ನನಗೆ. ಸನ್ ಕಾರ್ಡ್ ಜೊತೆಗೆ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನಿಮ್ಗೆ ಅನ್ಸ್ಬೋದು sun card is a sun, ಸೂರ್ಯ ಅಲ್ವಾ ಅಂತ ಹೇಳ್ಬೋದು. ಆ ಥರ ನಾವು ಹೇಳೋಕ್ಕಾಗಲ್ಲ, ಟ್ಯಾರೋ ಕಾರ್ಡ್ ಬೇರೆ ಹೇಳುತ್ತೆ ಅಂತ ಹೇಳ್ಬೋದು. 10th ಹೌಸಲ್ಲಿ ಶನಿ ಇರೋದ್ರಿಂದ ಮಾರ್ಚ್ 28ಗೆ ಅವನು 11ನೇ ಮನೆಗೆ ಹೋಗ್ತಾನೆ, 10ರಿಂದ 11ನೇ ಮನೆಗೆ ಹೋಗ್ತಾನೆ. ಸೊ ವೆರಿ ಗುಡ್ ಪ್ಲೇಸ್ಮೆಂಟ್ ಅಂತ ಹೇಳ್ತೀನಿ ನಾನು. ಇನ್ನು 2.5 ವರ್ಷ ಏನಂದರೆ ನಿಮಗೆ ಲೈಕ್ ನಾನು ಹೇಗೆ ಹೇಳಿ, ಅದೃಷ್ಟ ಅಂತ ಅಂದ್ಕೊಳ್ಳಿ. ನೀವು ಏನು ಮಾಡಿದರೂ ಅದು ಕೈ ಹಿಡಿಯುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಕೆಲವ್ರು ಕೇಳ್ಬೋದು, ನೀವು ಇದೆಲ್ಲ ಹೇಳ್ತಾ ಇದ್ದೀರಾ, ನನಗೆ ಏನೂ ಅನಿಸಿಲ್ಲ ಅಂತ ಅನ್ನಿಸ್ಬೋದು ನಿಮಗೆ ಆ ವರ್ಷ ನಡೆದಾಗ. ನೋಡಿ, ನಿಮ್ಮ ಪರ್ಸ್ನಲ್ ರೀಡಿಂಗ್ ಮತ್ತು ನಿಮ್ಮದು ದಶಾಭುಕ್ತಿ, ನಿಮ್ಮ ಕುಂಡ್ಲಿಯಲ್ಲಿ ಯಾವ್ಯಾವ ರಾಶಿಗಳು ಪ್ಲೇಸ್ಮೆಂಟ್ ಎಲ್ಲ ಅದು ನೋಡಬೇಕಾಗುತ್ತೆ. ನಾನು ಜನರಲ್ ರೀಡಿಂಗ್ ಮಾಡ್ತಾಯಿದ್ದೀನಿ. ಮೇ 15ವರೆಗೂ ಜನ್ಮಗುರು ಎರಡನೇ ಮನೆಯಲ್ಲಿರೋದ್ರಿಂದ ಗುರುಲಾಭ ಅಂತ ಹೇಳ್ತೀನಿ ನಾನು. ಗುರುಲಾಭ ಇದ್ದರೆ ಏನಾಗುತ್ತೆ ಹೇಳಿ, ಓದೋದ್ರಲ್ಲಿ ಚೆನ್ನಾಗಿರ್ತೀರ, ಲವ್ ಲೈಫಲ್ಲಿ ಚೆನ್ನಾಗಿರುತ್ತೆ, ಕೆಲಸದಲ್ಲಿ ಚೆನ್ನಾಗಿರುತ್ತೆ, ಮತ್ತು ನಾನು ಬಿಸ್ನೆಸ್ ಮಾಡಿದರೆ ಚೆನ್ನಾಗಿರುತ್ತೆ. ನೀವು ಯಾವುದೇ ವಿಷಯ ತೊಗೊಳ್ಳಿ, ಗುರುಬಲ ಇರಬೇಕು ಅಂತ ನಾನು ಹೇಳ್ತೀನಿ. ಲೈಕ್ ಹೆಲ್ತಿನ ವಿಚಾರಕ್ಕೆ ಬಂದರೆ, ಎಕ್ಸೆಪ್ಟ್ ನಿಮಗೆ ತುಂಬ ಸೀರಿಯಸ್ ಆಗಿರೋ ಇಶ್ಯೂಸ್ ಇದೆ, ತುಂಬ ಹೈ ಲೆವೆಲ್, ಈಗ ಹಾರ್ಟಲ್ಲಿ ಹೋಲ್ ಇದೆ, ಹಾರ್ಟ್ ಸರ್ಜರಿ, ಕ್ಯಾನ್ಸರ್ 4th ಸ್ಟೇಜಲ್ಲಿದೆ, ಲಂಗ್ಸಲ್ಲಿ infection ಆಗಿಬಿಟ್ಟಿದೆ, ತುಂಬ ಹೈ ಲೆವೆಲಲ್ಲಿ ಇನ್ಫೆಕ್ಷನ್ ಇದೆ ಅನ್ನೋರಿಗೆ ನಾನು ಸಡನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಹೇಳಿಲ್ಲ. ಬಟ್ ಅವ್ರಿಗೂ ಕೂಡ ಸ್ವಲ್ಪ ರಿವಿಲ್ ಇರುತ್ತೆ, ಸ್ವಲ್ಪ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಬಟ್ ಯಾವುದೇ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆಗಳು ಬರಲ್ಲ ಅಂತ ಹೇಳ್ಬೋದು. ಬಟ್ ಸ್ಟಾರ್ಟಿಂಗ್ 3 ಮಂತ್ಸಲ್ಲಿ ಮೇ ಬಿ ಕೇತು ರೆಸ್ಟ್ರೋಗೇಷನ್ ಇರೋದ್ರಿಂದ ಸಣ್ಣ ಪುಟ್ಟ ಪ್ರಾಬ್ಲಮ್ ಬರ್ಬೋದು, ಡಿಹೈಡ್ರೇಷನ್ ಆ ಥರ. 90% ತುಂಬ ಚೆನ್ನಾಗಿದೆ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದೀನಿ ನಿಮಗೆ. Because cards ಸಣ್ಣ ಕಾರ್ಡ್ ಬಂದಿದೆ. ಇಡೀ ಟ್ಯಾರೋ ಡೆಕ್ಕಲ್ಲೇ ನಾವು ಸಣ್ಣ ವೆರಿ ಪಾಸಿಟಿವ್ ಕಾರ್ಡ್ ಅಂತ ಕರಿತೀವಿ. ಲೈಕ್ ವೆಕೇಷನ್ಸಿಗೆ ಹೋಗ್ಬೋದು ನೀವು. ರೀಸೆಂಟ್ಲಿ ಮದುವೆ ಆಗಿದ್ರೆ, ಮಗುನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಖಂಡಿತ ನಿಮ್ಮ ಮನೆಗೆ ಹೊಸ ಅತಿಥಿ ಬರ್ತಾರೆ, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಲೈಕ್ ಟಿಲ್ ಸ್ವಲ್ಪ ವಾಮಿಟಿಂಗ್ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಮೇ ಬಿ ನಾನು ಹೇಳಿದ್ದೀನಿ pregnancy card, sun card, so ಅದರಿಂದ ಕೂಡ ವಾಮಿಟಿಂಗ್ ಸ್ವಲ್ಪ ಆಗ್ಬೋದು ನಿಮಗೆ ಅಂತ ಕಾರ್ಡ್ ಹೇಳ್ತಿದ್ದೆ ವೃಷಭ ರಾಶಿಯವ್ರಿಗೆ.
ವಿದ್ಯಾಭ್ಯಾಸಕ್ಕೆ ಬಂದರೆ, ಸ್ಟಡೀಸಿಗೆ ಬಂದರೆ ನಾವು ಟಿಲ್ ಮೇ ಟಿಲ್ವರೆಗೂ ನಾನು ಹೇಳ್ತೀನಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಮೇ ನಂತರ ಬುಧ ಶನಿ ಪ್ರಭಾವದಿಂದ ಸೊ ಬಿಸ್ನೆಸ್ ಮಾಡೋರಿಗೂ ಸ್ಟಡೀಸ್ಗೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಇನ್ಡೆಪ್ತ್ ನಾನು ಹೇಳೋಕ್ಕೆ ಹೋಗಲ್ಲ, ಓವರಾಲ್ ಹೇಳಿದ್ದೀನಿ ನಾನು ಯಾವ ಥರ ಕಾರ್ಡ್ಸ್ ಬಂದಿದೆ, ಯಾವ ಥರ ಪ್ಲೇಸ್ಮೆಂಟ್ ಇದೆ ಅಂತ. ಸೊ ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಜಾಬ್ ಮಾಡೋರಿಗೆ ಹೊಸ ಹೊಸ ರೆಸ್ಪಾನ್ಸಿಬಿಲಿಟಿ ಬರ್ಬೋದು ಅಂತ ಹೇಳ್ತೀನಿ. ಜಾಬ್ ಚೇಂಜ್ ಮಾಡ್ತೀನಿ ಅಂದರೂ ಆಫ್ಟರ್ ಮೇ 15 ಆದಮೇಲೆ ಜಾಬ್ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದಕ್ಕಿಂತಲೂ ಮುಂಚೆ ಬೇಡ ಅಂತ ಹೇಳ್ತೀನಿ. ಸೊ ಲವ್ ಲೈಫ್ ಬಗ್ಗೆ ಹೇಳೋದಾದರೆ ನೀವು ಮೇ 15 ಆದಮೇಲೆ ನಿಮ್ಮ ಮನೆಯವ್ರ ಜೊತೆ ಡಿಸೈಡ್ ಮಾಡಿ ಮದುವೆ ಕೂಡ ಆಗ್ಬೋದು. ನೀವು ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ದರೆ ಮನೆಯವ್ರು ಕನ್ವಿನ್ಸ್ ಆಗ್ತಾರೆ, ಅವ್ರ ಮನೆಯವರು ಕನ್ವಿನ್ಸ್ ಆಗ್ತಾರೆ ಅಂತ ಹೇಳ್ಬೋದು. ಇನ್ನು ಫ್ಯಾಮ್ಲಿ ಕುಟುಂಬದ ವಿಚಾರಕ್ಕೆ ಬಂದರೆ ಮೇ 15ವರೆಗೂ ಸ್ವಲ್ಪ ಕನ್ಫ್ಲಿಕ್ಟ್, ಜಗಳ, ಸಿಬ್ಲಿಂಗ್ಸ್ ಜೊತೆ ಜಗಳ, ತಂದೆ ತಾಯಿ ಜೊತೆ ಮನಸ್ತಾಪಗಳು ಇವೆಲ್ಲ ಬರ್ಬೋದು ವೃಷಭ ರಾಶಿಯವರಿಗೆ. ಬಟ್ ಮೇ 15 ಆದಮೇಲೆ ಅದಾಗದೇ ಎಲ್ಲ ರಿಸಾಲ್ವ್ ಆಗುತ್ತೆ ಅಂತ ಕಾರ್ಡ್ ಹೇಳುತ್ತೆ. ಸೊ ಮ್ಯಾರೇಜ್ ವಿಚಾರಕ್ಕೆ ಬಂದರೆ ರೀಸೆಂಟ್ಲಿ ಮದುವೆ ಆಗಿದ್ದೀರಾ, ಮದುವೆ ಫಿಕ್ಸ್ ಆಗಿದೆ ಅಂತ ಅದಕ್ಕೂ ನಾನು ಮೇ 15 ಹೇಳ್ತೀನಿ ವೃಷಭ ರಾಶಿಯವರಿಗೆ. ಅದಾದಮೇಲೆ ಎಲ್ಲ ಸರಿ ಹೋಗುತ್ತೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಿಮ್ಮ ಪಾರ್ಟ್ನರ್ ಜೊತೆ ಜಗಳ ಮಾಡಿಕೊಂಡು ಮನಸ್ತಾಪ ಮಾಡಿಕೊಂಡ್ರೆ ಅದು ಎಲ್ಲಿವರೆಗಾದ್ರೂ ಹೋಗ್ಬೋದು. ಸೊ ನಾನು ಕಾರ್ಡ್ಸ್ ಬಗ್ಗೆ ಹೇಳೇ ಇಲ್ಲ ಅಂತ ಅನ್ಕೋತೀನಿ. ಫೂಲ್ ಕಾರ್ಡ್ ಇದೆ ನನಗೆ. ಸೊ 10 ಆಫ್ ಪೆಂಟಿಕಲ್ಸ್ ಕಾರ್ಡ್ ಇದೆ, ಕ್ಯಾಪ್ರಿಕಾನ್ ಕಾರ್ಡ್ ಅಂತೀವಿ. ಬಟ್ ವೃಷಭ ರಾಶಿಯವರಿಗೂ ಅದು ಅರ್ಥ ಸೈನ್ ಅಪ್ಲೈ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ 10 ಆಫ್ ಪೆಂಟಿಕಲ್ಸ್ ತುಂಬ ಹಣ ಬರುವಂಥ ಚಾನ್ಸಸ್ ಇದೆ. ಫೂಲ್ ಕಾರ್ಡ್ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಸನ್ ಕಾರ್ಡ್ ಜೊತೆ ಇರೋದ್ರಿಂದ ಎಲ್ಲಾದರೂ ಟ್ರಿಪ್ಪಿಗೋ ಟೂರ್ಗೋ ಹೋಗ್ಬೋದು ನೀವು, ವಿದೇಶ ಪ್ರಯಾಣ ಕೂಡ ಮಾಡ್ಬೋದು. ಚಾರೆಟ್ ಕಾರ್ಡ್ ಇರೋದ್ರಿಂದ ಸೊ ಫಾರಿನ್ ಲ್ಯಾಂಡ್ಗೆಲ್ಲ ಹೋಗುವಂಥ ಚಾನ್ಸಸ್ ಇದೆ ಅಂತ ಕಾರ್ಡ್ ಹೇಳ್ತಾ ಇದೆ. ವೃಷಭ ರಾಶಿಯವರಿಗೆ ಕೆಲವರಿಗೆ ಯಾರಾದರೂ ಹುಡುಗೀರಿದ್ದರೆ ನಾನು ಹೇಳ್ತೀನಿ, ನಾನು ಫಾರಿನಲ್ಲಿ ಸೆಟ್ಲಾಗಿರೋ ಹುಡುಗನ್ನೇ ಮದುವೆ ಆಗ್ತೀನಿ ಅಂತ ಯಾರಿಗಾದ್ರೂ ತಲೆಯಲ್ಲಿದ್ದರೆ, ಅಕಸ್ಮಾತ್ ರೀಡಿಂಗ್ ನೋಡ್ತಾ ಇದ್ದರೆ ಆ ಥರ ಆಫರ್ಸ್ ಕೂಡ ನಿಮಗೆ ಬರುತ್ತೆ 2025ರಲ್ಲಿ ಮೇ 15 ನಂತರ ಅಂತ ಹೇಳ್ಬೋದು. ಬಟ್ ಅವ್ರು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮಿಂದ, ನಿಮ್ಮ ಮನೆಯವರಿಂದ. ಸೊ ಅದೆಲ್ಲ ನಿಭಾಯಿಸೋಕ್ಕಾಗುತ್ತಾ ಅಂತ ಸ್ವಲ್ಪ ಯೋಚನೆ ಮಾಡಿ. ಮುಂದೆ ಕೂಡ ಅದು ಕಂಟಿನ್ಯೂ ಆಗುತ್ತೆ. That is a cycle, loop cycle ಅಂತ ಕೂಡ ನಾನು ಹೇಳ್ತೀನಿ. ಬಟ್ ನಾನು ಅವರು ಚೆನ್ನಾಗಿರ್ತೀರಾ ಅಂತ ಕೇಳಿದರೆ ಖಂಡಿತ ಚೆನ್ನಾಗಿರ್ತೀರಾ, ಅದರಲ್ಲಿ ಎರಡನೇ ಮಾತಿಲ್ಲ ಅಂತ ಕೂಡ ಕಾರ್ಡ್ ಹೇಳ್ತಿದ್ದೆ. ಲಾಸ್ಟ್ ಕಾರ್ಡ್ ನನಗೆ ಮೆಜಿಷಿಯನ್ ವಿತ್ ಡೆವಿಲ್ ಕಾರ್ಡ್ ಬಂದಿದೆ. ಯಾರಿಗಾದ್ರೂ ನೋಡಿ ಎಲ್ಲನೂ ಸಿಕ್ಬಿಟ್ರೆ ಮನುಷ್ಯ ಏನು ಮಾಡ್ತಾನೆ ಹೇಳಿ? ದುಡ್ಡು ಇದೆ ನನಗೆ, ಗುಡ್ ಲಕ್ ಇದೆ, ಎಲ್ಲ ಇದೆ, ಫ್ರೆಂಡ್ಸ್ ಇದ್ದಾರೆ, ಎಲ್ಲ ಇದ್ದಾರೆ. ಬ್ಯಾಡ್ ಹ್ಯಾಬಿಟ್ಸ್ಗೆ ನೀವೇ ಅಂತ ಅಲ್ಲ, ನಿಮ್ಮ ಸುತ್ತ ಇರೋರು, ನಿಮ್ಮ ಮನೇಲಿರೋ ಸಿಬ್ಲಿಂಗ್ಸ್ ಆಗಿರ್ಬೋದು, ಡ್ರಿಂಕ್ಸ್ ಮಾಡ್ಬೋದು, ಚಟಕ್ಕೆ ಬಲಿ ಆಗ್ಬೋದು. ಟಾಕ್ಸಿಸಿಟಿ ಮತ್ತು ಚಟ ಎಲ್ಲ ಕಾಣಿಸ್ತಾ ಇದೆ ನನಗೆ ಕಾರ್ಡ್ಸಲ್ಲಿ. ಆಲ್ರೆಡಿ ನಿಮಗಿರ್ಬೋದು, ಸ್ಮೋಕಿಂಗ್ ಮಾಡ್ಬೋದು, ಸಮಥಿಂಗ್ ಆ ಥರ ಹೊಸ್ದಾಗಿ ಏನಾದರೂ ಕಲಿಯುವಂಥ ಚಾನ್ಸಸ್ ಇದೆ. ಇಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗ್ಬೋದು ನೀವು ಸ್ಟೂಡೆಂಟ್ಸ್ ಆದರೂ ಅಂತ ಕೂಡ ಹೇಳುತ್ತೆ. Thank you.